Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ ಬಕ್ಕುಳ್ ಸ್ಪೆಷಲ್ ಇರ್ತದೆ ರೀ. ಏನಂದ್ರೆ ಇವತ್ತು ಮಹಾಶಿವರಾತ್ರಿ ಅದ ರೀ. ಬೆಳಗ್ಗೆ 3 ಗಂಟೆಗೆ ಎದ್ದು ನೋಡಿರಿ ಫ್ರೆಂಡ್ಸ. 3 ಗಂಟೆಗೆ ಎದ್ದು ಜಲ್ದಿ ಎಲ್ಲ ಕಸದು ಹೊಡೆದು ಪರ್ಶಿ ಒರೆಸ್ಕೊಂಡೆ ರೀ. ಅದು ಮೊದಲು ಫಸ್ಟ್ ಗ್ಯಾಸ ಪರ್ಶಿ ಒರೆಸ್ಕೊಂಡ, ಮತ್ತು ಚಳಿ ಹೊಡೆದು, ಹೆಂಡಿ ಕಸ ಹೆಂಡಿ ಚಳಿ ಎಲ್ಲ ಹೊಡೆದು ಸ್ನಾನ ಮಾಡಿ ನೋಡಿರಿ, ಜಳಕ ಮಾಡೀನಿ, ಸೀರೆ ಹಾಕ್ಕೊಂಡಿನಿ. ಶಿವರಾತ್ರಿ ಅಲ್ರಿ ಫ್ರೆಂಡ್ಸ, ಪೂಜೆ ಮಾಡೋದಿರ್ತದ. ಇವತ್ತು ಜಲ್ದಿ ಪೂಜೆ ಮಾಡ್ಬೇಕು ರೀ ಎದ್ದು ಅಂತೇಳಿ 3 ಗಂಟೆಗೆ ಎದ್ದು 4 ಗಂಟೆ ತನಕ ನಂದು ಕಸ ಹೊಡೆಯೋದು, ಮೈ ತೊಕ್ಕೋದು, ಸೀರೆ ಹಾಕೋದು ಎಲ್ಲ ಆಗ್ಯದ ನೋಡಿರಿ ಫ್ರೆಂಡ್ಸ. ಯಾವ ರೀತಿ ಕಾಣತ್ತೀನಿ ಅಂತೇಳಿ ಕಮೆಂಟ್ ಹಾಕ್ರಿ. ಇನ್ನು ಮನ್ಕೊಂಡಾರಿ ನಮ್ಮ ಮನ್ಯಾಗೆಲ್ಲ. ಸೊ ಇವಾಗ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. 4 ಗಂಟೆಗೆ ಎದ್ರೆ 3 ಗಂಟೆಗೆ ಎದ್ದೀನಿ, ಈಗ 4 ಗಂಟೆ ಆಗ್ಯದ. ನೋಡಿರಿ, ಫಸ್ಟ್ ಹಿಂಗಿತ್ತು ಜಗಲಿ. ಸೊ ದೇವ್ರ ಪೂಜೆ ಮಾಡಿದ ಬಳಿಕ ಹೆಂಗೆ ಅಂತ ಆಗ್ಯದ ತೋರಿಸ್ತೀನಂತ ನೋಡಿರಿ ಫ್ರೆಂಡ್ಸ. ಪೂಜೆ ಈ ರೀತಿ ಆಗ್ಯದ ರೀ ಇವತ್ತಿಂದು ಮಹಾಶಿವರಾತ್ರಿ ಪೂಜೆ ರೀ. ಎಲ್ಲ ಅಡ್ವಾನ್ಸ್ ತಂದಿಟ್ಟಿದ್ನಲ್ಲ ರೀ ಇವೆಲ್ಲ. ಸೊ ಮಹಾದೇವಂದು ಪೂಜೆ ನೈಟ್ ರಾತ್ರಿ 6 ಗಂಟೆಗೆ ಮಾಡ್ತೀವಿ ರೀ. ಸೊ ಮನ್ಯಾನ ಪೂಜೆ ನೋಡಿರಿ, ಶಿವರಾತ್ರಿ ಅದ, ಬ್ರಾಹ್ಮಿ ಮುಹೂರ್ತದಾಗ ಮಾಡ್ಬೇಕಲ್ರಿ. ಹಾಗಾಗಿ ಜಲ್ದಿ ಎದ್ದು ಎಲ್ಲ ಮುಗಿಸ್ಕೊಂಡು ನೋಡಿರಿ ಫ್ರೆಂಡ್ಸ. ಪೂಜೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ. ಹೊರಗೆ ರಂಗೋಲಿ ತೋರಿಸ್ತೀನಿ ಬರ್ರಿ. ಇನ್ನೂ ಹೊತ್ತು ಹೊಂಡಿದಿಲ್ಲ ರೀ ಅಲ್ಲಿ ತನಕ ಫುಲ್ಲು ನಂದು ರಂಗೋಲಿ, ದೇವ್ರ ಪೂಜೆ ಎಲ್ಲ ಅಂದ್ರೆ ಎಲ್ಲ ಆಗಿತ್ತು ರೀ. ರಂಗೋಲಿ ಈ ಥರ ಹಾಕಿ ನೋಡಿರಿ. ನಂಗೆ ಮಿನಿಮಮ್ ರಂಗೋಲಿ ದೇವ್ರ ಪೂಜೆ ಮಾಡೋಕ್ಕೆ 1 ತಾಸು 1.5 ತಾಸು ಹತ್ತದ ರೀ, 1.5 ಗಂಟೆ ರೀ. ದೊಡ್ಡ ರಂಗೋಲಿ ಹಾಕೀನಿ ರೀ. ನಂಗೆ ರಂಗೋಲಿ ಹಾಕೋದು ಕಂಡಪಟ್ಟೆ ಇಷ್ಟ. ಅಂದ್ರೆ ಸಿಂಪಲ್ ಆಗಿ ರೀ, ಬಕ್ಕುಳು ಜೋರಾಗೇನು ಬರಲ್ಲ.
ಹಂಗೆ ಕಾಣತ್ತೀನಿ ರೀ ನಾ?
ಇಕ್ಕೋಬೇಕಾರು ನೀ ಚಂದ ಕಾಣ್ತೈತಿ ನಾ.
ಫ್ರೆಂಡ್ಸ, ಕಡೆ ಬರ್ರಿ, ಕಡೆ ಬರ್ರಿ.
ಇದೇ ಅಲ್ಲ ಇಕ್ಕೋ ಇದು ನೋಡಿ.
ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನೀವು ಚಂದ ಕಾಣ್ಬೇಡ್ರಿ, ನಾ ಚಂದ ಕಾಣ್ಬೇಕ್ರಿ. ಹಾಂ, ನೀವು ಶುಭಾಶಯಗಳು ಹೇಳ್ರಿ.
ಮಹಾಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು.
ಇವತ್ತ ಪರಮಾತ್ಮ ಪಾರ್ವತಿ ಲಗ್ನ ಆಗಿದ್ದ ದಿನ ಅದ ರೀ. ಸೊ ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ರೀ. ಇವಾಗ ನಾವು ಟೆಂಪಲ್ ಗುಡಿಗೆ ಹೊಂಟಿದೇವ್ರಿ. ಅಯ್ಯಪ್ಪ ಸ್ವಾಮಿ.
ಯಾವ ಗುಡಿಗಂತ ಹೇಳ್ತೇವ್ರಿ, ಪೈಲಾನೆ ಹೇಳ್ತಾ ನೋಡ್ರಿ.
ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಂಟಿದ್ದ. ಅದ್ರಾಗಿಂದ ಪೂಜೆ ಗೀಜೆ ಎಲ್ಲ ಆಗಿರ್ತದ್ರಲ್ಲಿ. ಸುಮ್ಮನೆ ಹೋಗಿ ದರ್ಶನ ಮಾಡ್ಕೊಂಡು ಒಂದಿಷ್ಟು ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಬರ್ತೀವಿ ಅಲ್ಲಿ ಹಾದ್ಯಾಗ. ಅದಕ್ಕೆ ತಯಾರಾಗಿದ್ದೇವೆ ರೀ. ಇವತ್ತು ಯಾರ್ಯಾರು ಉಪವಾಸ ಅಂದ್ರೆ ನಾನು, ನಮ್ಮ ಪಿಲ್ಲು, ಇವರು ಮೂರು ಮಂದಿ ಉಪವಾಸ ಇದ್ದೀವಿ ರೀ. ಇನ್ನೊಂದು ಬಕ್ಕುಳ್ ಸ್ಪೆಷಲ್ ಏನಂದ್ರೆ, ನಮ್ಮ ಮದುವೆ ಆದಂಗೆ ಹಿಡಿದು ಫಸ್ಟ್ ಟೈಮ್ ರೀ ಅವ್ರ ಮನ್ಯಾಗ ಇದ್ದಿದ್ದು ಶಿವರಾತ್ರಿ ಹಬ್ಬಕ್ಕೆ. ಬಕ್ಕುಳ್ ಜೋರು ಇರ್ತದೆ ರೀ. ಮೂರು ಮಂದಿ ಉಪವಾಸ ಇದ್ದೀವಿ ರೀ. ನಾವು ಯಾವ ರೀತಿ ಉಪವಾಸ ಮಾಡ್ತೀವಿ ಮತ್ತು ಏನೇನೆಲ್ಲ ಪೂಜೆ ಏನೇನೆಲ್ಲ ಮಾಡ್ತೀವಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವತ್ರಿ. ನೋಡಿ ಸಪೋರ್ಟ್ ಮಾಡಿರಿ. ಈಗ ಚಹಾ ಕುಡಿಯಂಬರ್ರಿ. ವಿಜ್ಜಿ ಹಾಲು ತಂದಾನ್ರಿ, ಹೋಗಿ ಅವ್ನಿಗೆ ಹೊಟ್ಟೆ ಕಚ್ಮಿಚಿ ಆಲತ್ತದ ರೀ. ಮೇಕಪ್ ಮಾಡ್ಕೊತಾರೆ ಯಜಮಾನ್ರಿ. ಈಗ ನಾ ಹೆಂಗೆ ಕಾಣಿಸ್ತೀನಿ ಅಂತ ಕಮೆಂಟ್ ಹಾಕ್ರಿ. ಏನು ಯಜಮಾನ್ರಿ ಚಂದ ಕಾಣ್ತಾರ ಕಮೆಂಟ್ ಹಾಕ್ರಿ.
ಫ್ರೆಂಡ್ಸ, ಕಾಫಿ ಕುಡ್ಲಿಕತ್ತಿದ್ದೀವಿ ರೀ.
ಇಲ್ಲ ಇಡೆ ಅಮ್ಮ.
ದೇವ್ರಿಗೆ ಹೋಗೋದಲ್ರಿ, ಲೇಟ್ ಆಗ್ಯದ ಆಲ್ರೆಡಿ. ಎಷ್ಟಾಗ್ಯದ ಟೈಮ? 8:30 ಆಗ್ಯದ ಫ್ರೆಂಡ್ಸ. ಈಗ ವಿಜ್ಜು ನೋಡ್ರಿ ಊಟ ಮಾಡತ್ತಾನ್ರಿ, ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡತ್ತಾನ್ರಿ ಅವ. ನಂಗೆ ಮುಂಜಾನೆ ಒಮ್ಮೆ ಊಟ ಬೇಕು, ಒಮ್ಮೆ ಊಟ ಬೇಕು, ಮುಂಜಾನೆ ಚಾಲು ಮಾಡ್ಯಾನ್ರಿ.
ಏ, ಕುಡಿಬೇಕು ಕಾಫಿ. ಆಕೆ ಮಾಳಾವಿ ಕುಡಿತಿದ್ದಿಲ್ಲ, ಆಕಿ ಉಲ್ಟಿ ಒಂದಕ್ಕೆ.
ಚಾನೆ ಚಲೋ ಇಲ್ಲ ಪಿಡು, ನನಗೆ ಕಾಫಿ ಹೋಗಲ್ಲ, ಚಾನೆ ಚಂದ. ಸೊ ನಿಮ್ಮ ಪಪ್ಪ ಸಲ ಕೊಡ್ದಂಗ.
ನಂಗೆ ಚಾ ಇಷ್ಟ ಭಾಳ. ಕಾಫಿದಿಂದ ಏನಂತ ಗೊತ್ತ ನಿಮ್ಗೆ?
ಹ್ಞೂ.
ಇದು ಆಗ್ತದ ನಮ್ದು ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗಿರ್ತದೆ. ಕೊಲೆಸ್ಟ್ರಾಲ್ ಅಂದ್ರೆ ಹೊಟ್ಟೆ ಇಳಿಯಲ್ಲ, ವಜನ್ ವಾಡಸಲ್ಲ, ವಜನ್ ಕಂಟ್ರೋಲ್ ಆಗಿರ್ತದೆ ಕಾಫಿ ದಶ. ಪಚನ ಕ್ರಿಯೆ ಫಾಸ್ಟ್ ಮಾಡ್ತಾರೆ ಕಾಫಿ.
ಗೌಡ್ರ, ಪಟ್ಪಟ ಉಣ್ರಿ, ಹೋಗೋದದ ಜೈ ಉಪ್ಪಾಗ.
ನೀವು ಗೌಡ್ರು ಹೌದು ಅದು.
ಸಾವ್ಕಾರ ಮಂದಿ ಇರಾರ ಅವ್ರು, ಸಾವ್ಕಾರ ಮಂದಿ.
ಯಾವ ಗೌಡ್ರು ನೀವು? ಏನು ಸ್ವಾಮಿಗಳು? ಸ್ವಾಮಿಗಳು ಇದ್ರಲ್ಲಿ ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಇಲ್ಲಿ, ಅಯ್ಯಪ್ಪ ಸ್ವಾಮಿ ಎಲ್ಲಾರ?
ಮುಂಜಾನೆ ಮೈ ತಕ್ಕ ನಮ್ಮ ಮಮ್ಮಿ ಊಟ.
ಅಯ್ಯಪ್ಪ ಸ್ವಾಮಿ ಎಲ್ಲಾರ ಗೊತ್ತಿಲ್ಲ ನಿಂಗ?
ಅಮ್ಮ ಊಟ ಮಾಡಲ್ಲ, ಮಾತಾಡ.
ಊಟ ಮಾತಾಡಲೇ, ಊಟ ಮಾಡಲ್ಲ. ಅಯ್ಯಪ್ಪ ಸ್ವಾಮಿ ಎಲ್ಲಾರ ಗೊತ್ತಿಲ್ಲ ನಿಂಗೆ? ಮನ್ಯಾಗಿಲ್ಲ ನಮ್ದು.
ಈಗ ಅಲ್ಲಿ ಹೋದ್ಮ್ಯಾಗ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಆಲ್ರೆಡಿ ನೋಡಿರಿ. ನೋಡಮ್ ರೀಲ್ಸ್, ನಮ್ಮ ಯಜಮಾನ್ರ ಜೊತೆ ರೀಲ್ಸ್ ಮಾಡ್ತೀನಿ ರೀ ಫ್ರೆಂಡ್ಸ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಂತ, ಎಲ್ಲನೂ ಶೇರ್ ಮಾಡ್ಕೋತೀವಿ, ಹೆಂಗೆ ಹೆಂಗೆ ಆತ ಏನೇನಿಲ್ಲ ಅಂತೇಳಿ. ಈಗ ಕಾಫಿ ಕುಡ್ದು ಹೋಗಮಂತ್ರಿ. ನಾನೇ ಚಂದ ಕಾಣತ್ತೀನಿ ಇಲ್ರಿ, ಕಮೆಂಟ್ ಹಾಕ್ರಿ.
ಎಲ್ಲರ್ಕಿಂತ ನೀವೇ ಚಂದ ಕಾಣಿಸ್ತೀರಿ.
ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅನ್ರಿ. <laughs> ಮಹಾಶಿವರಾತ್ರಿ. ಆಕಿ ಸಾಲ ಹೆಂಗಿದ್ದೀರಲ್ರಿ, ಹಂಗೆ ಮಾಡತ್ತಾಳ. ಹಾಂ, ನಡ್ರಿ ನಡ್ರಿ.
ತಂದಾರ ನೋಡ್ರಿ ಏನಪ್ಪ.
ಯಜಮಾನ್ರು ಮುಂಜಾನೆ ಮಸ್ತಾಗಿ ಗಾಡಿ ತೊಳೆದಾರಿ, ಭಾರಿ ಏನಂತಾರಿ ಇದಕ್ಕೆ ಅವ್ರು ಅಂತಪ್ರಿ ಗಾಡಿ ತೊಳೆದಾರ. ಈಗ ಸರಿ ಓ ವಿಜ್ಜಿ, ಕುಂಡಿ ತೋರಿಸ್ತಾರ ನೋಡ್ರಿ ಇವ. ಇವಾಗ ಶಿವರಾತ್ರಿ ಅದ ರೀ, ಇಲ್ಲಿ ಗಣಪತಿಗೆ ಪೂಜಾರಿ ಗಾಡ್ಯಾಗ ರೀ. ಬರ್ರಿ ಹೋಗಮಂತ್ರಿ ಈಗ ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೋಗಮ್ ಫಸ್ಟ್. ಅಲ್ಲಿ ಇಡ್ರಿ. ಗಾಡಿನ ಪೂಜೆ ಹೆಂಗದ ಕಮೆಂಟ್ ಹಾಕ್ರಿ. ಭಾರಿ ತೊಳೆದಾರ ಗಾಡಿ ಎಲ್ಲ, ಸ್ವಚ್ಛ ಮಾಡ್ಯಾರ. ಸೊ ಈಗ ಹೊಂಟೀವ್ರಿ. ಹಾಯ್ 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 ಅನ್ರಿ.
ಅಕ್ಕ, ನಮ್ದು ಮನಿ ಅಲ್ಲದ, ಅದು ಹಿಂಗ ದೊಡ್ಡ ಕನ್ಸಿರ್ತೈತೆ ಅಲ್ಲ.
ಅಯ್ಯ ಮಾಡಬಾರ್ದು. ಬರ್ರಿ ಫ್ರೆಂಡ್ಸ, ಅಯ್ಯಪ್ಪ ಸ್ವಾಮಿ ಗುಡಿ ಬಂದೀವಂತ ದರ್ಶನ ಮಾಡೋಣ ಅಂತ. ಇವತ್ತು ಮಹಾಶಿವರಾತ್ರಿ ಅಲ್ರಿ ಫ್ರೆಂಡ್ಸ, ಅದಕ್ಕಾಗಿಯೇ ಅದು ಫಸ್ಟ್ ಟೈಮ್ ಯಜಮಾನ್ರು ಮನ್ಯಾಗ ಹರ ರೀ, ಇಲ್ಲ ಅವರು ಇರ್ತಿದ್ದಿಲ್ಲ. ಸೊ ಅದೊಂದು ಕಂಡಾಪಟ್ಟಿ ಖುಷಿ ರೀ. 11 ವರ್ಷನಾಗ ಫಸ್ಟ್ ಟೈಮ್ ಅವ್ರ ಮನ್ಯಾಗ ಇದ್ದಿದ್ದು ಶಿವರಾತ್ರಿಗೆ. ಅದಕ್ಕಾಗಿಯೇ ದೇವ್ರ ದರ್ಶನ ಮಾಡಿ, ಮಹಾದೇವನ ದರ್ಶನ ಮಾಡ್ಬೇಕು ರೀ. ಬಟ್ ನಮಗೆ ಆ ಕಡೆ ಹೋಗೋದಾಗಲ್ಲ, ಇಲ್ಲೇ ಅಯ್ಯಪ್ಪ ಸ್ವಾಮಿ ಗುಡಿಗೆ ದರ್ಶನ ಮಾಡಿದ್ರಾಯ್ತು ಅಂತ ಹೇಳಿ ಇಲ್ಲಿ ದರ್ಶನಕ್ಕೆ ಬಂದಿದ್ದೇವ್ರಿ. ಎಲ್ಲ ದರ್ಶನ ಮಾಡಮ್ಮ. ಆಲ್ರೆಡಿನೂ ಭಾಳ ಸಲ ಅಯ್ಯಪ್ಪ ಸ್ವಾಮಿ ವಿಡಿಯೋ
ಟೆಂಪಲ್ನ ತೋರ್ಸೀನಿ ರೀ. ಅದಕ್ಕೆ ಜಾಸ್ತಿ ಇಲ್ಲೇನು ವೀಡಿಯೋ ಮಾಡೋಕೆ ಹೋಗಿಲ್ಲ ರೀ. ಅಯ್ಯಪ್ಪ ಸ್ವಾಮಿ ಗುಡಿ ಜಾಸ್ತಿ ಏನು ವೀಡಿಯೋ ಮಾಡ್ಲಕ್ಕೆ ಹೋಗ್ಲಿಲ್ಲ ರೀ ಫ್ರೆಂಡ್ಸ. ಡೆಕೋರೇಷನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಮಾಡೀವ್ರಿ ನೋಡಿ, ಕಾಣಿಸ್ತಿರ್ಬೇಕು ನಿಮ್ಗೆ. ಶಿವರಾತ್ರಿ ಅದಂತ ಹೇಳ್ಕೊಂಡ್ರೆ ಗೊತ್ತಿಲ್ಲ ರೀ, ಮಸ್ತ್ ಮಾಡ್ರಿ ಡೆಕೋರೇಷನ್. ನಂಗೆ ನೋಡಿ ಖುಷಿ ಐತ್ರಿ ಡೆಕೋರೇಷನ. ಬರ್ರಿ ದರ್ಶನ ಮಾಡೋಣ ಅಂತ, ನೀವು ದರ್ಶನ ಮಾಡ್ಕೊರಿ. ದರ್ಶನ ಮಾಡಿ ಮತ್ತು ರೀಲ್ಸ್ ಮಾಡ್ಲಕ್ಕೆ ಹೋಗ್ಬೇಕು ರೀ ಹೊರಗೆ. ಹೊಲ್ದಾಗ ರೀಲ್ಸ್ ಮಾಡ್ಲಕ್ಕೆ ಹೋಗಮಂತಂದಾರ. ಜಾಸ್ತಿ ಅಂದ್ರೆ ಭಾಳಷ್ಟು ಮನ್ಯಾಗ ಇರಲ್ಲ ರೀ, ಜಾಸ್ತಿ ಟ್ರಿಪ್ ಇರ್ತಾವೆ, ಮನ್ಯಾಗ ಇರಲ್ಲ, ಟ್ರಿಪ್ ಹೋಗೇ ಹೋಗ್ತಾರೆ. ಅದಕ್ಕಾಗಿನೇ ಅವರು ಮನ್ಯಾಗ ರೀ ಒಂಥರ ಹೊರಗೆ ದರ್ಶನ ಮಾಡಿ ಹೊರಗೆ ರೀಲ್ಸ್ ಮಾಡಕ್ಕೆ ಹೋಗೋಣ ಅಂತೇಳಿ ಅಂದ್ಕೊಂಡಿದ್ದೇವೆ ರೀ ಫ್ರೆಂಡ್ಸ. ಬರ್ರಿ ಹೋಗೋಣ ಅಂತೀಗ.
ಫ್ರೆಂಡ್ಸ, ರೀಲ್ಸ್ ಮಾಡ್ಬೇಕಂತ ಅಂಥೇಳಿ 10 ಕಿಲೋಮೀಟ್ರ್ ಹೊಲ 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 ತಿರುಗಾಡಿ ಸೊ ವಾಪಸ್ ರೀಲ್ಸ್ ಮಾಡದೆ ವಾಪಸ್ ಬಂದೇವ್ರಿ. ಯಾಕಂದ್ರೆ ಇವತ್ತು ಶಿವರಾತ್ರಿ ರೀ, ಎಲ್ಲಿ ಬೇಕಲ್ಲಿ ಜನ ಅದಾರಿ ಫ್ರೆಂಡ್ಸ. ಎಲ್ಲಿ ಬೇಕಲ್ಲಿ ಅದು ಹೊಲದಾಗ ಅವೆಲ್ಲ ಗಂಡಸ್ ಮಕ್ಳು ಕುಡ್ದು ಕುಂದ್ರದು, ಮತ್ತು ಹೊಲ ಪೂಜೆ ಮಾಡ್ಲಿಕ್ಕೆ ಬರೋದು. ಶಿವರಾತ್ರಿ ಅದಲ್ರಿ, ಎಲ್ಲ ಮಂದಿ ಪೂಜಾಕ ಅಲ್ಲಿ ಇಲ್ಲಿ ಎಲ್ಲಿ ನೋಡ್ತಲ್ಲಿ ಜನನೇ ಅದಾರಿ ಫ್ರೆಂಡ್ಸ. ರೀಲ್ಸ್ ಮಾಡಕ್ಕೆ ನಮ್ಗೆ ಜಾಗನೇ ಸಿಗಲಿಲ್ಲ, ಹಂಗಾಗಿ ವಾಪಸ್ ಬಂದೇವ್ರಿ. 10 ಕಿಲೋಮೀಟ್ರ್ ಹೋಗಿದ್ದೇವ್ರಿ ಇಲ್ಲಿಂದ 10 ಕಿಲೋಮೀಟ್ರ ಹೋಗಿ ಅಲ್ಲಿ ಹೊಲ ಇಲ್ಲಿ ಹೊಲ ಎಲ್ಲ ಕಡೆ ಅಂದ್ರೆ ಹೊಲ್ದಾಗ ರೀಲ್ಸ್ ಮಾಡ್ಬೇಕಂದಿದ್ದೇವ್ರಿ ನಾವು. ಹೊಲ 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 ತಿರುಗಾಡಿ ತಿರುಗಾಡಿ
ಅಕ್ಕ, ನಂದು ಸತ್ತದ ಕಂಡ್ರೆ ಎಲ್ಲ ನಾವು ಮಾಡ್ತಿದ್ವಿ ಆ ಕಾಡದ.
ಹೊಲ ಹೊಲ ತಿರುಗಾಡಿ ತಿರುಗಾಡಿ ವಾಪಸ್ ಬಂದೇವ್ರಿ ಫ್ರೆಂಡ್ಸ. ರೀಲ್ಸ್ ಮಾಡಿಲ್ಲ, ಏನೂ ಮಾಡಿಲ್ಲ. ಆ ಕಡೆ ಈ ಕಡೆ ಎಲ್ಲ ತಿರುಗಾಡಿ ಎಲ್ಲಿ ನೋಡಿದ್ರೆ ಮಂದಿನೇ ಅದಾರಿ. ಇನ್ನು ಹೋಗ್ಬಿಡು ಡಿಸ್ಟರ್ಬ್ ಆಗ್ಬಿಡ್ತದೆ ರೀಲ್ಸ್ ಮಾಡ್ಲಕ್ಕ, ಬ್ಯಾಡ ಅಂತೇಳಿ ವಾಪಸ್ ಹೊಂಟಿದೇವ್ರಿ ಮನೆಗೆ. ಒಂದಿಷ್ಟು ಸಾಮಾನು ತೊಗೊಂಡಿದ್ದೆವು, ಹಾಲಿನ ಪ್ಯಾಕೆಟ್ ಅದು ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೇವೆ ರೀ. ಮತ್ತು ಇಲ್ಲಿ ಚೀಪ್ಸ್ ತೊಗೊಂಡ್ರೆ ಯಜಮಾನ್ರು ಚೀಪ್ಸ್, ಇವತ್ತು ಉಪವಾಸ ಅಲ್ರಿ, ಚೀಪ್ಸ ಮತ್ತು ಇನ್ನೊಂದು ಏನೋ ತರ್ಲಕ್ಕೆ ಹೋಗ್ಯಾರಿ, ಖಜೂರಿ ತರ್ಲಕ್ಕೆ ಹೋಗ್ಯಾರ ಯಜಮಾನ್ರು. ಅದೊಂದು ಬೇಜಾರಾಗ್ಬಿಡ್ತು ರೀಲ್ಸ್ ಮಾಡ್ಬೇಕಂತಂದೇವು. ಎಷ್ಟು 10 ಕಿಲೋಮೀಟ್ರ್ ಹೋದ್ರು ಭೀ ಜಾಗ ಸಿಗಲಿಲ್ಲ ನಮ್ಗೆ. ಜನನೇ ಐತ್ರಿ, ಎಲ್ಲಿ ನೋಡಿದ್ರಲ್ಲಿ ಜನನೇ ಐತೆ. ಅದಕ್ಕೆ ವಾಪಸ್ ಬಂದೇವು, ಮಾಡಿಲ್ಲ. ಮನೆಗೆ ಹೋಗ್ಬಿಡ್ತೀವ್ರಿ. ಮನೆಗೆ ಹೋಗಿ ಏನು ಈಗ ಕೆಲಸ ಏನಿಲ್ಲ ರೀ, ಒಂದಿಷ್ಟು ಬಾಂಡೆ ತಿಕ್ಕವ, ಬಾಂಡೆ ತಿಕ್ತೀನಿ ಮನೆಗೆ ಹೋಗಿ. ತಿಕ್ಕಿಸಿನಕ್ಕೆ ಬಟ್ಟೆ ಒಗೆದಕ್ಕೆ ಸುಮ್ಮನೆ ಕೂತ್ಬಿಡಿದ್ರಿ. ಚಂಜಿ ಮಾಡಿ ಮಹಾದೇವನ ಪೂಜೆ ಇರ್ತದೆ ರೀ ಮನ್ಯಾಗ, ಅಲ್ಲಿ ಪೂಜೆ ಇರ್ತದೆ ರೀ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೋತೀರಂತ್ರಿ. ಹಾಯ್ ಏನ ವಿಜ್ಜು, ರೀಲ್ಸ್ ಒಂದೇ ಮಾಡ್ಲಕ್ಕಾಗ್ಲಿಲ್ಲ ರೀ, ಅದು ಒಂದೇ ಬೇಜಾರು. ಖಾಲಿ ಹೊತ್ನ್ಯಾಗ ಹೋಗಿ ಮಾಡಿದ್ರೆ ಖಾಲಿ ಹೊತ್ನ್ಯಾಗ ಯಾರು ಯಾರು ಇರಲ್ಲ ರೀ. ಆ ಕಡೆ ಸೈಡಿಗೆ ಹೊಲ್ದ ಕಡೆ ಹೋಗ್ತೀವಲ್ಲ ರೀ, ಯಾರು ಒಬ್ಬರು ಇರಂಗಿಲ್ಲ ರೀ. ಇವತ್ತು ಶಿವರಾತ್ರಿ ದಿವಸ ಏನು ಪೂಜೆಗೆ ಅದಕ್ಕೆ ಇದಕ್ಕೆಲ್ಲ ಓಡಾಡತ್ತದ್ರಿ ಜನ. ಸುಮ್ಮನೆ ಡಿಸ್ಟರ್ಬೆನ್ಸ್ ಆಗ್ತದೆ, ಹೋಲ್ ಬಿಡು ಅಂತ ವಾಪಸ್ ಬಂದೇವ್ರಿ.
ತಿಕ್ಲಕ್ಕಿದ್ದಿರ್ಬೇಕು ಬಹುಶಃ ಅದು. ನೀನು ಪುಡಿ ಉಂಡ್ರಲ್ರಿ. ಇದು ಏನೇನು ತಂದಿರಿ? ಖಜೂರ್ ಕೇರಿ ಮತ್ತು ಚೀಪ್ಸ ಮತ್ತು ಒಂದು 100 ಗ್ರಾಮ್ ಶೇಂಗಾ ರೀ ಚೇಂಜ್ ಮಾಡಿ ಹಾಕ್ತಾವ. ಇದು ಸಾಬುದಾಣಿ ಚೂಡ ಆತ್ ನೋಡ್ರಿ. ಇವು ಸಾಬುದಾಣಿ.
ಇವು ಹಾಲ.
ಇದು 1 ಲೀಟ್ರ್ ಹಾಲ.
ಆಯ್ತು.
ಇಟ್ಟೆಲ್ಲ ತೊಗೊಂಬಂದಾರ ನೋಡ್ರಿ.
ಇಲ್ಲ, ವೇಪರ್ಸ್ ಅದ.
ವೇಪರ್ಸಿಗ ಯಜಮಾನ್ರು ಏನು ಲೆಕ್ಕ ಇಲ್ಲದೆ ತಂದಾರ ನೋಡ್ರಿ ತಿನ್ಲಕ್ ಪಾರ್ಗಳಿಗೆ.
ಇದು ಚೂಡ.
ಚೂಡಾತಿ ಚಂತನ ತಿನ್ನೋದೇನ್ರಿ ಇವು ಉಪವಾಸ ಮಾಡಿದ್ರಿ?
ಇದು ವೇಪರ್ಸ್.
ಬಟಾಟಾ ವೇಪರ್ಸ್. ಇದು ಬಟಾಟಾ ಚೂಡ ಆತರ ಇದು. ಏ ತಿನ್ಬ.
ನೋಡ್ರಿ ಅಂತ ಪ್ರೀತಿ ಅಂದ್ರೆ ತಿನ್ಲಕ್ಕ.
ಅಲ್ಲಿ ಜೇಜಿ ಬಪ್ಪ ನೀವು ತೋರ್ಸದಪ್ಪ ಎಲ್ಲ.
ಈಗೇನು ಚೇಂಜ್ ಮಾಡಿ ಆದವ್ರು.
ಈಗ ತೆಗೆದಿಡುದು ಬಟಾಟಾ ಚೂಡ.
ಈಗೆಲ್ಲ ತೋರಿಸ್ತಾರನ್ರಿ?
ಹಾಕಿಡ್ಬೇಕು ಪ್ಲೇಟ್ ಅಂತ.
ಏಕು ಕುರ್ಕುರೆ ಒಳಗ ಹಾಕಿರ್ತಾರ.
ಏ, ಅಲ್ಲಿ ಪ್ಲೇಟ್ ತಗೊಂಡು ಈಗ ಇಟ್ರೆ ಅದೇ ಏನು ಪ್ರಾಬ್ಲಮ್ ಅದು ಮುಂಜಾನೆ ಮುಂಜಾನೆ.
ಪ್ಲೇಟ್ ತಗೋ. ಫ್ರೆಂಡ್ಸ್, ನೀವು ಹೆಂಗೆ ಮಾಡ್ತೀರಿ ಉಪವಾಸ ಅಂತೆಲ್ಲ ತೋರಿಸ್ರಿ. ಮಾದೇವನ ಪೂಜೆ ಚೇಂಜ್ ಮಾಡಿ ಇರ್ತದೆ ರೀ.
ದೇವ್ರಿಗ.
ದೇವ್ರಿಗೆ ನಾವು ಏನ್ ತಿಂತೇವೆ ದೇವ್ರಿಗೆ ಇಡ್ಬೇಕು ಎಲ್ಲ.
ಇವರು ಚೀಪ್ಸ್ ಅದೆಲ್ಲ ತಿಂತಾರೆ ನೋಡ್ರಿ ಚಂತನ. ನೀವು ಹೆಂಗೆ ಮಾಡ್ತೀರ ಅಂತ ಕಮೆಂಟ್ ಹಾಕ್ರಿ.
ಕಚೋರಿ ಕಚೋರಿ.
ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡಿದ್ರಿ, ಬಟ್ಟೆ ಬಂಡೆ ಎಲ್ಲ ಮಾಡ್ದೆ. ಮೆಡಿಕಲ್ಗೆ ಹೋಗಿ ಬಂದ, ಒಂದು ಸ್ವಲ್ಪ ಔಷಧ ತಂದ. ವಿರಾಜ ಕೆಮ್ಮು ಅಂದ್ರೆ ಕೆಮ್ಮು ಹತ್ತದ್ರಿ. ಅವ್ನಿಗೆ ಔಷಧ ತಂದು ಔಷಧ ಹಾಕಿದ್ವಿ. ಒಂದು ಜರ ಗರಂ ಆಫ್ ಕೊಟ್ಟಿದ್ದೆ ಎದಿಗೆ. ಅದಕ್ಕೆ ಅಂಗಿ ಕಳ್ದ ಓಡ್ನಿ ಹಚ್ಕೊಂಡು ಮಕ್ಕೊಂಡ್ರಿ ಅವ. ಏ ತೋರಿಸ್ಬಿಡು, ತೋರಿಸ್ಬಿಡ್ದು, ತೋರಿಸ್ಬಿಡು ರೀ. ರೀಲ್ಸೇ ಮಾಡಿಲ್ಲಲ್ರಿ ಹೊಲ್ದಾಗ.
ಯಾರು ಹೊಲ್ದಾಗ ಹೋಗ್ಬೇಕು?
ಯಾರ ಹೊಲ್ದಾಗ ಹೋಗ್ಬೇಕತ್ ನೋಡ್ರಿ ಈಗ. ಟೈಮೇ ಶಾಲೆ ಇದ್ರೆ ಇರ್ಲಿಲ್ಲ ರೀ. ಗರ್ದಿ ಅಂದ್ರೆ ಗರ್ದಿ ಇತ್ತು, ಮಂದಿ ಇತ್ತು ಜನ. ಅದಕ್ಕೆ ಏನು ರೀಲ್ಸ್ ಮಾಡಲಿಲ್ಲ ನೋಡಿಲ್ಲ. ಬಂದೀವಿ, ಎಲ್ಲ ಕೆಲಸ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಮನ್ಕೋಬೇಕ್ರಿ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಏನಿಗೆ ಔಷಧ ಹಾಕಿನಿ. ಇವ ತೊಡಿ ಮ್ಯಾಗ ಮಕ್ಕೊಳಣ, ಅವ ಅವ್ರ ಪಪ್ಪನ ತೊಡಿ ಮ್ಯಾಗ ಮಕ್ಕೊಂಡ್ರ. ಆಕಿ ರಾಣಿ ಅಲ್ಲಿ ಕೂತಾಳ್ರಿ. ಮುಕ್ಕೋತಿಪ್ಪ ಒಂಜ ಕೂತಾಳ ಮುಕ್ಕೋ. ಹ್ಞೂ, ಮತ್ತೆ ರೀಲ್ಸ್ ಮಾಡ್ಬೇಕಲ್ಲ ನಾನೇ. ಹಾಂ, ಹ್ಞೂ, ನಾನೇ ರೀಲ್ಸ್ ಮಾಡ್ಬೇಕಿಲ್ಲ.
ಇಬ್ರೇ ಮಾಡ್ರಿ.
ಮುಕ್ಕೋತಿಲ್ಲ? ಹ್ಞೂ, ಮುಕ್ಕೋ. ಹ್ಞೂ, ನಾನು ಮುಕ್ಕೋಲಿ, ನೀನು ಮುಕ್ಕೋ.
ಇಬ್ಬರೇ ಮಾಡ್ರಿ.
ಒಂದು ಜರ ಮುಕ್ಕೋತೀವ್ರಿ, ನಿದ್ದೆ ಹೊಂಟದ. ನೈಟಿ ಕಳ್ದಿದ್ದಾರೆ ಫ್ರೆಂಡ್, ಇದು ಸಾರಿ, ಸೀರೆ ಕಳ್ದೀನಿ ರೀ.
ಅಣ್ಣೆ.
ನೈಟಿ ಹಾಕ್ಕೊಂಡೀನಿ, ಎಲ್ಲ ಕೆಲಸ ಮಾಡೀನಿ. 10 ಮಣಿಗೆ ಪೂಜೆ ಇರ್ತಲ್ಲ ರೀ, ಅವಾಗ ಮತ್ತೆ ಸೀರೆ ಹಾಕ್ಕೊತೀನಿ ರೀ. ಬರಿಯಾ.